Good morning ಎಲ್ಲರಿಗೂ. ಇವತ್ತು ನಾನು ಕೊಕೊನಟ್ ರೈಸ್ ಮಾಡಿದೆ. ಕೊಕೊನಟ್ ರೈಸ್ಗೆ ಏನೇನು ಬೇಕು ಅಂತ ಎಲ್ಲ ಎತ್ತಿಟ್ಕೋತಾ ಇದ್ದೆ. ನಮ್ಮ ಮನೆಯವ್ರಿಗೆ ಇವತ್ತು 5:15ಗೆಲ್ಲ, 5:40ಕ್ಕೆಲ್ಲ ಮನೆ ಬಿಡಬೇಕಿತ್ತು. ಅದಕ್ಕೆ ಬೇಗ 5 ಗಂಟೆಗೆ ಎದ್ದಿದ್ದೆ. 5 ಗಂಟೆಗೆ ಎದ್ಬಿಟ್ಟು ಅನ್ನಕ್ಕಿಟ್ಬಿಟ್ಟು, ಮುಖ ಎಲ್ಲ ತೊಳ್ಕೊಂಡು ಅನ್ನಕ್ಕಿಟ್ಬಿಟ್ಟು, ಕೊಕೊನಟ್ ರೈಸ್ಗೆ ಏನೇನು ಬೇಕು ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೆ ಎಲ್ಲನೂ. ಇವಾಗ ನೋಡೋಣ ಬನ್ನಿ ಹೇಗೆ ಕೊಕೊನಟ್ ರೈಸ್ ಮಾಡೋದು ಅಂತ. ಒಂದು ಬಾಣಲಿಗೆ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಕಾದ್ಮೇಲೆ ಸಾಸಿವೆ ಹಾಕ್ಕೋಬೇಕು. ಇಲ್ಲಿ ಸಾಸಿವೆನ ಹಾಕ್ಕೋತಾ ಇದ್ದೀನಿ. ಅದು ಚಿಟಪಟ ಅಂತ ಸಿಡಿಬೇಕು ಫ್ರೆಂಡ್ಸ್. ಅದು ಸಿಡಿದ್ರೇ ಸಾಸಿವೆ ಬೆಂದಿದೆ ಅಂತ. ಮತ್ತು ಜೀರಿಗೆನ ಹಾಕ್ಕೋತಾ ಇದ್ದೀನಿ. ಇದು ಕ್ವಿಕ್ಕಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ಮತ್ತು ಕಡಲೆಬೇಳೆನ ಹಾಕ್ಕೋತಾ ಇದ್ದೀನಿ. ಆಮೇಲೆ ಕರ್ಬೇವಿನ ಸೊಪ್ಪನ್ನ ಹಾಕ್ಕೋತಾ ಇದ್ದೀನಿ. ಅದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಇಲ್ಲಿ ನಾನು ಕಾಯಿ ತೊಗೊಂಡಿದ್ದೀನಿ, ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿನ ತೊಗೊಂಡಿದ್ದೀನಿ. ಕಾಯಿ ಹಾಕಿದಷ್ಟು ರುಚಿ ಚೆನ್ನಾಗಿ ಬರುತ್ತೆ. ಇಲ್ಲಿ ಅದನ್ನೆಲ್ಲ ಹಾಕ್ಕೊಂಡು ಕಾಯಿ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಜಾಸ್ತಿ ಕಾಯೆಲ್ಲ ಚೆನ್ನಾಗಿ ಬೇಯಬಾರ್ದು, ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. ಸ್ವಲ್ಪ ಬೆಂದರೆ ಸಾಕು. ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋತಾ ಇದ್ದೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪನ್ನ ಹೆಚ್ಚಿಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ರೈಸ್ನ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು ಫ್ರೆಂಡ್ಸ್. ಕೊಕೊನಟ್ ರೈಸ್ ರೆಡಿ ಇರುತ್ತೆ. ತುಂಬಾ ಚೆನ್ನಾಗಿರುತ್ತೆ, ಕ್ವಿಕ್ಕಾಗಿ ಮಾಡ್ಕೋಬೋದು. ಮತ್ತು ನಮ್ಮ ಹಸ್ಬೆಂಡ್ಗೂ ಟೈಮ್ ಆಗಿತ್ತು ಅಂತೇಳ್ಬಿಟ್ಟು ಬಾಕ್ಸ್ಗೆಲ್ಲ ರೆಡಿ ಮಾಡಿಬಿಟ್ಟು ಕಳಿಸ್ತಾ ಇದ್ದೆ. ಇದು ಅಲ್ಲಿ ನಮ್ಮ ಮನೆ ಕಾಣಿಸ್ತಾ ಇದೆ ನೋಡಿ. ಇದು ನಮ್ಮ ಹಸ್ಬೆಂಡು ಇವಾಗ ಡ್ಯೂಟಿಗೆ ಹೋಗ್ತಿದ್ದಾರೆ. 5:40 ಆಗಿತ್ತು ಹೋಗೋಷ್ಟೊತ್ತಿಗೆ, ಅವ್ರು ಹೋಗೋಷ್ಟೊತ್ತಿಗೆ ಕೆಲಸಕ್ಕೆ. ಸರಿ ಅಂದ್ಬಿಟ್ಟು ಅವ್ರು ಹೋದ್ಮೇಲೆ ಕಸ ಎಲ್ಲ ಗುಡಿಸ್ಬಾರ್ದಲ್ಲ ಅಂತ ಹೇಳ್ಬಿಟ್ಟು ನನಗೆ ಸ್ವಲ್ಪ ಕೆಲಸ ಇತ್ತು. ಫ್ರೀ ಇರೋ ಟೈಮಲ್ಲೆಲ್ಲ ನನ್ನ ಕೆಲಸ ನಾನು ಮುಗಿಸ್ಕೊಂಡು ಬಿಡ್ತೀನಿ. ದೊಡ್ಡವರೆಲ್ಲ ಹೇಳ್ತಾರೆ ಮನೆಯಿಂದ ಯಾರಾದರೂ ಆಚೆ ಹೋಗ್ಬೇಕಂದ್ರೆ ಕಸ ಎಲ್ಲ ಗುಡಿಸ್ಬಾರ್ದು ಅಂತ. ಅದಕ್ಕೆ ಸ್ವಲ್ಪ ಕೆಲಸ ಇದ್ದರಿಂದ ಕೆಲಸನೆಲ್ಲ ಮುಗಿಸ್ಕೋತಾ ಇದ್ದೆ. ನನ್ನ ಪಾಪನೂ ಇನ್ನೂ ಮಲಗಿದ್ದ, ಎದ್ದಿರಲಿಲ್ಲ. ಅವ್ನು ಎದ್ದೇಳೋಕೆ ಮುಂಚೆ ಎಲ್ಲ ಕೆಲಸ ಮಾಡ್ಕೋಬೇಕು, ಇಲ್ಲಾಂದರೆ ತುಂಬ ತರಲೆ ಮಾಡ್ತಾನೆ. ಏನು ಮಾಡೋಕ್ಕೆ ಕೆಲಸಗಳೇನು ಮಾಡೋಕ್ಕೆ ಬಿಡಲ್ಲ ಅವನು. ಇನ್ನು ಇವತ್ತು ಮಂಗಳವಾರ ಆಗಿರೋದ್ರಿಂದ ಎಲ್ಲ ಪೂಜೆ ಎಲ್ಲ ಮಾಡಬೇಕಾಗುತ್ತೆ. ಕಸ ಗುಡಿಸಿ ನೆಲ ಒರೆಸಿ ಪೂಜೆ ಎಲ್ಲ ಮಾಡಬೇಕು. ಅದಕ್ಕೆ ಇರೋ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡ್ಬಿಟ್ಟು ಆಮೇಲೆ ಕಸ ಗುಡಿಸಿ ನೆಲ ಒರೆಸ್ಬೇಕು. ಕೆಲಸ ಎಲ್ಲ ಆಯಿತು ಅನ್ನೋಷ್ಟೊತ್ತಿಗೆ ಕಸ ಎಲ್ಲ ಗುಡಿಸಿ ನೆಲ ಒರೆಸಿ ರಂಗೋಲಿ ಹಾಕ್ಬಿಡೋಣ ಅಂತೇಳ್ಬಿಟ್ಟು ಕಸ ಗುಡಿಸಿ ನೆಲ ಎಲ್ಲ ಒರೆಸ್ಬಿಟ್ಟೆ. ಇವಾಗ ರಂಗೋಲಿನ ಹಾಕ್ತಾಯಿದ್ದೀನಿ.
ನಿಮಗೆ ನಮ್ಮ ವ್ಲಾಗ್ ಇಷ್ಟ ಆಗಿದ್ದರೆ please like, share and subscribe ಮಾಡಿ. ಬೆಲ್ ಐಕನ್ನ ಪ್ರೆಸ್ ಮಾಡೋಕೆ ಮರಿಬೇಡಿ. ನಮ್ಮ ಡೈಲಿ ವ್ಲಾಗ್ಸ್ ನಿಮಗೆ ಸಿಗ್ತಾರೆ, ಅಪ್ಡೇಟ್ ಆಗ್ತಾ ಇರುತ್ತೆ. ಇದು ಮಂಗಳವಾರದ ಮಿನಿ ವ್ಲಾಗ್ ಆಗಿರುತ್ತೆ. ನಿಮಗೆ ನಮ್ಮ ರಂಗೋಲಿ ಡಿಸೈನ್ ಇಷ್ಟ ಆಗಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಪಾಪು ಇನ್ನು ಮಲಗಿದ್ದ, ಅವನು ಎದ್ದೊಳಷ್ಟೊತ್ತಿಗೆ ಇವಾಗ ರಂಗೋಲಿ ಎಲ್ಲ ಹಾಕಿ ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆ ಮಾಡಬೇಕು ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ಹಿಂಗೆಲ್ಲ ಕಸ ಗುಡಿಸಿ ರಂಗೋಲಿ ಹಾಕೋದು ಏನೋ ಒಂಥರ ಖುಷಿ ಅನಿಸುತ್ತೆ. ಅದೊಂಥರ ಎಕ್ಸಸೈಸ್ ಕೂಡ ಅನ್ಕೋಬೋದು. ನಮ್ಮ ಮನೇಲಿ ನಾವು ಎಷ್ಟು ಕೆಲಸ ಮಾಡ್ತೀವೋ, ನಾವು ಎಷ್ಟು ಬ್ಯುಸಿಯಾಗಿ ಇಟ್ಕೊತೀವೋ ಅಷ್ಟು ಒಳ್ಳೆಯದು. ನಮ್ಮ ಮೈಂಡ್ಗೂ ಕೂಡ ಬೇರೆ ಥಿಂಕಿಂಗ್ ಎಲ್ಲ ಬರಲ್ಲ ಫ್ರೆಂಡ್ಸ್. ಆದಷ್ಟು ನಾವು ಆ್ಯಕ್ಟಿವ್ ಆಗಿರೋದನ್ನ ಕಲ್ತ್ಕೋಬೇಕು ಯಾವಾಗಲೂ. ರಂಗೋಲಿ ಎಲ್ಲ ಆಗೋಷ್ಟೊತ್ತಿಗೆ ನಾನು ಈ ನೀರನ್ನ ಬಿಸಿಗಿಟ್ಟಿದ್ದೆ, ಅದು ಬಿಸಿಯಾಗಿರುತ್ತೆ. ಹೋಗಿ ಇವಾಗ ಫ್ರೆಶ್ ಅಪ್ ಆಗಿಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು. ಇವಾಗಿನ್ನೂ ಸ್ನಾನ ಎಲ್ಲ ಮುಗೀತು. ಇವಾಗ ದೇವ್ರ ಪೂಜೆ ಮಾಡಿಬಿಡೋಣ ಅಂತ ನಮ್ಮ ಪಾಪ ಎದ್ದೊಳಷ್ಟು ದೇವ್ರ ಪೂಜೆ ಮಾಡ್ಬೇಕು. ದೇವ್ರ ಸಾಮಾನೆಲ್ಲ ತೊಳೆದಿಟ್ಬಿಟ್ಟಿದೆ. ಸ್ನಾನ ಮಾಡಿದ ತಕ್ಷಣ ದೇವ್ರ ಸಾಮಾನೆಲ್ಲ ತೊಳೆದು ಎಲ್ಲ ಕ್ಲೀನಾಗಿ ಪೂಜೆನ ಮಾಡ್ತಾಯಿದ್ದೀನಿ ಇವಾಗ.
ಈಗ ತಾನೇ ಎಲ್ಲ ಕೆಲಸ ಮುಗೀತು. ನಾನು ಫ್ರೆಶ್ ಅಪ್ ಆಗಿ ಪೂಜೆ ಎಲ್ಲ ಮುಗಿಸಿ ತಿಂಡಿ ಎಲ್ಲ ಆಗಿದೆ. ತಿಂಡಿ ಎಲ್ಲ ತಿಂದ್ಬಿಟ್ಟು ಇವಾಗ ಪಾಪುಗೆ ಸ್ಕೂಲಿಗೆ ಟೈಮ್ ಆಗಿದೆ. ಅವನ್ನ ಬಿಟ್ಬಿಟ್ಟು ಸ್ವಲ್ಪ ತರಕಾರಿಗಳನ್ನ ತೊಗೋಬೇಕು. ಅದು ತೊಗೊಂಡು ಮತ್ತೆ ವಾಪಸ್ ಮನೆಗೆ ಬರ್ತೀನಿ. ಆಮೇಲೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಎಲ್ಲ ಕೆಲಸ ಮುಗೀತು, ಊಟನೂ ಆಯಿತು. ಇವತ್ತು ನುಗ್ಗೆಕಾಯಿ ಸಾರು ಮಾಡಿ, ಅನ್ನ ಮಾಡಿ, ಮುದ್ದೆ ಮಾಡಿದ್ದೆ. ಎಲ್ಲ ಕೆಲಸನೂ ಆಯಿತು.
ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ please like, share, good night, bye.